ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಶರಣು ಶರಣಾರ್ಥಿ. ವಿಷಯ ಏನಪ್ಪಾ ಅಂದ್ರೆ, ಇನ್ನೇನು ಗಣೇಶ ಉತ್ಸವ ಬಂದಿದೆ, ಸಾರ್ವಜನಿಕ ಗಣೇಶೋತ್ಸವ ಬಂದಿದೆ. ಇದರ ಪ್ರಯುಕ್ತವಾಗಿ ಎಲ್ಲಿ ಬೇಕಲ್ಲಿ ರೋಡನ್ನ ಅಡ್ಡಿಗಟ್ಟಿ ಅಲ್ಲಿ ಶೆಡ್ ಅನ್ನ ಹಾಕಿ ಗಣೇಶನ ಕುದುರಿಸಿ ಡಿಜೆ ಹಚ್ಚಿ ಎಣ್ಣೆ ಹೊಡೆದು ಡಾನ್ಸ್ ಮಾಡ್ತಾರೆ. ಇದರ ಹಿನ್ನೆಲೆ ಏನು, ಇದನ್ನ ಯಾರು ಸ್ಥಾಪನೆ ಮಾಡಿದ್ರು, ಯಾರು ಪ್ರಾರಂಭ ಮಾಡಿದ್ರು, ಯಾಕೆ ಪ್ರಾರಂಭ ಮಾಡಿದ್ರು, ಯಾವ ಒಂದು ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ರು, ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ. ಹದಿನೆಂಟುನೂರ ತೊಂಬತ್ತ ಎರಡರಲ್ಲಿ ಬಾಬಾ ಸಾಹೇಬ್ ಲಕ್ಷ್ಮಣ್ ಜವಳೆ ಎಂಬುವರು ಮುಂಬೈನ ಪುಣೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನ ಪ್ರಾರಂಭ ಮಾಡ್ತಾರೆ. ಅದಾದ ಒಂದು ವರ್ಷದ ನಂತರ ಹದಿನೆಂಟುನೂರ ತೊಂಬತ್ತ ಮೂರರಲ್ಲಿ ಬಾಲಗಂಗಾಧರ್ ತಿಲಕ್ನಾಥ್ ರವರು ತಮ್ಮ ಕೇಸರಿ ಪತ್ರಿಕೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವದ ಬಗ್ಗೆ ಬಹಳ ಸುದೀರ್ಘವಾಗಿ ಪತ್ರಿಕೆಯಲ್ಲಿ ಬರೆದು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮತ್ತಷ್ಟು ಪುಷ್ಟಿಯನ್ನ ಕೊಡ್ತಾರೆ. ಶಿವಾಜಿ ಉತ್ಸವಕ್ಕೆ ಪರ್ಯಾಯವಾಗಿ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಬಾಲಗಂಗಾಧರ್ ತಿಲಕ್ನಾಥ್ ಅವರು ಈ ಸಾರ್ವಜನಿಕ ಗಣೇಶೋತ್ಸವವನ್ನ ಪ್ರಾರಂಭ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಬ್ರಿಟಿಷರ ಕಾಲದಲ್ಲಿ ಬಂಗಾಳವನ್ನ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಅಂತ ಲಾರ್ಡ್ ಕರ್ಜನ್ ವಿಭಾಗ ಮಾಡಿಬಿಡ್ತಾನೆ. ವಿಭಾಗ ಮಾಡಿದಂತಹ ಸಂದರ್ಭದಲ್ಲಿ ಪೂರ್ವ ಬಂಗಾಳದಲ್ಲಿ ಮುಸ್ಲಿಮರ ಹೆಚ್ಚಿರ್ತಾರೆ, ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳು ಜಾಸ್ತಿ ಇರ್ತಾರೆ. ಇವರ ನಡುವೆ ದ್ವೇಷ ಬೆಳಿಲಿಕ್ಕೋಸ್ಕರ ಈ ಬಂಗಾಳವನ್ನ ವಿಭಜನೆ ಮಾಡಿದ್ರು ಅಂತ, ಹಿಂದೂ ಮತ್ತು ಮುಸ್ಲಿಮರನ್ನ ಒಂದು ಮಾಡ್ಬೇಕು ಅಂತ ಈ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಬಾಲಗಂಗಾಧರ್ ತಿಲಕ್ನಾಥ್ ಅವರು ಈ ಸಾರ್ವಜನಿಕ ಗಣೇಶೋತ್ಸವನ್ನ ಪ್ರಾರಂಭ ಮಾಡ್ತಾರೆ. ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಇಡೀ ಭಾರತೀಯರಲ್ಲಿ ಯಾವುದೇ ಧರ್ಮ ಯಾವುದೇ ಜಾತಿ ಬರಬಾರ್ದು ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಬಾಲಗಂಗಾಧರ್ ತಿಲಕ್ನಾಥ್ ರವರು ಹಿಂದೂ ಮತ್ತು ಮುಸ್ಲಿಮರ ನಡುವೆ ಸೌಹಾರ್ದಯುತವಾಗಿ ಭ್ರಾತೃತ್ವ ಭಾವನೆ ಮೂಡಲಿ ಅಂತ ಈ ಸಾರ್ವಜನಿಕ ಗಣೇಶ ಉತ್ಸವವನ್ನ ಪ್ರಾರಂಭ ಮಾಡಿದ್ರು. ಇದು ನಮಗೆ ಇತಿಹಾಸದಲ್ಲಿ ಸಿಗ್ತಕ್ಕಂತಹ ವಿಷಯ. ಆದ್ರೆ ನಾವು ಈಗ ಏನ್ ಮಾಡಕತ್ತೀವಿ, ನಾವು ಈಗ ಏನ್ ಮಾಡಕತ್ತೀವಿ ನಿಜ? ಎಲ್ಲಿ ಬೇಕಲ್ಲಿ ಡಿಜೆ ಹಾಕೋದು, ಎಲ್ಲಿ ಬೇಕಲ್ಲಿ ಗಣೇಶನ ಕೂರ್ಸೋದು, ಸಾರ್ವಜನಿಕರಿಗೆ ತೊಂದರೆ ಮಾಡೋದು. ನೀವು ಅನ್ಬೋದು, ಯಾಕೆ ಮುಸ್ಲಿಮರು ಎಲ್ಲಿ ಬೇಕಲ್ಲೇ ನಮಾಜ್ ಮಾಡ್ತಾರ ಅಂತೇಳಿ. ಶಾಂತಿಯುತವಾಗಿ ಮಾಡೋಗಿತ್ತಪ್ಪ ಅಂದ್ರೆ ನೀವು ಮಾಡ್ರಿ, ಡಿಜೆ ಹಾಕಿ ಇನ್ನೊಬ್ರಿಗೆ ಯಾಕೆ ತೊಂದರೆ ಕೊಡ್ತೀರಿ? ನೀವು ಅಜಾನ್ ಕೂಗ್ತಾರಂತ ಅಂತ ಅನ್ಬೋದು. ಅವ್ರ ಅಜಾನ್ ಯಾವಾಗ ಕೂಗ್ತಾರ? ನಿಮ್ಗೆ ಏನ್ ತೊಂದರೆ ಆಗುತ್ತೆ? ನಿಮ್ ತೊಂದರೆ ಆಗಿದ್ ನೀವು ಒಂದು ತೊಂದರೆ ಅಂತ ಅನ್ಕೊಂತೀರಿ. ಅವ್ರು ಯಾವಾಗ ಕೂಗ್ತಾರ? ಹ? ಸಾಯಂಕಾಲ ಕೂಗ್ತಾರ, ಐದ್ ಗಂಟೆಗೆ ಕೂಗ್ತಾರ, ಮತ್ತೆ ಹೊಳ್ಳಿ ಬೆಳಗ್ಗೆ ಕೂಗ್ತಾರ. ಯಾವುದೇ ಧರ್ಮವನ್ನ ನೀವು ದ್ವೇಷ ಮಾಡ್ಬೇಕಂದ್ರೆ ಅದಕ್ಕೆ ಸರಿಯಾದ ಕಾರಣವನ್ನ ಕೊಡ್ಬೇಕು. ಮುಸ್ಲಿಮರು ರೋಡಲ್ಲಿ ಎಲ್ಲಿ ಬೇಕಲ್ಲಿ ನಮಾಜ್ ಮಾಡ್ತಾರ, ನಾವು ಡಿಜೆ ಹಚ್ಚಿ ಕುಣಿಬಾರ್ದನ ಮಾಡ್ರಿ. ನೀವು ಶಾಂತಿಯುತವಾಗಿ ಮಾಡೋಗಿತ್ತಪ್ಪ ಅಂದ್ರೆ ನಿಮ್ಮನ್ನ ಯಾರು ಬೇಡ ಅಂತಾರೆ ಹೇಳಿ? ಶಾಂತಿಯುತವಾಗಿ ಮಾಡೋಗಿತ್ತಪ್ಪ ಅಂದ್ರೆ ಯಾರನ್ನು ಬೇಡ ಅನ್ನಲ್ಲ. ಇನ್ಫ್ಯಾಕ್ಟ್ ಧರ್ಮ ಅನ್ನೋದು ರೋಡಿಗೆ ಬರ್ಲೇಬಾರದು. ಉತ್ಸವ ಮಾಡ್ತಿರಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು. ನಿಮ್ಮ ಒಂದು ಉತ್ಸವ ಏನಿದೆಯಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಡಬಾರದು.
ನಮ್ಮ ಖುಷಿ ಇನ್ನೊಬ್ಬರ ಖುಷಿಯನ್ನ ಕಿತ್ಕೊಳ್ಬಾರ್ದು. ಧರ್ಮ ಅನ್ನೋದು ನಮ್ಮ ಬಾಗಿಲ ಒಳಗಡೆ ಇರ್ಬೇಕು, ನಮ್ಮ ಮನೆಯಲ್ಲಿ ಇರ್ಬೇಕು. ನಾನು ಹಿಂದೂ ಆಗಿದ್ರೆ ಅಂದ್ರೆ ನಮ್ಮ ಮನೆಯಲ್ಲಿ, ನಾವು ಹೊರಗಡೆ ಬಂದಂದ್ರೆ ನಾನೊಬ್ಬ ಭಾರತೀಯ ಅನ್ನೋ ಪರಿಕಲ್ಪನೆ ಇರ್ಬೇಕು. ನೀವು ಹೇಳ್ತೀರಿ ಧರ್ಮ ಅಪಾಯದಲ್ಲಿದೆ, ಧರ್ಮ ಅಪಾಯದಲ್ಲಿದೆ. ನೋಡ್ರಿ, ನಿಜ ಹೇಳ್ತೀನಿ, ಯಾವ ಇಸ್ಲಾಂ ಧರ್ಮನೂ ಅಪಾಯದಲ್ಲಿಲ್ಲ, ಯಾವ ಹಿಂದೂ ಧರ್ಮನೂ ಅಪಾಯದಲ್ಲಿಲ್ಲ, ಯಾವ ಕ್ರಿಶ್ಚಿಯನ್ ಧರ್ಮನೂ ಅಪಾಯದಲ್ಲಿಲ್ಲ. ಅಪಾಯದಲ್ಲಿರುವುದು ಯಾರು? ಮನುಷ್ಯತ್ವ, ಮನುಷ್ಯ ಧರ್ಮ ಅಪಾಯದಲ್ಲಿದೆ. ಈ ಧರ್ಮ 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 ಅಂತೇಳಿ ನಾವು ತಲೆಯಲ್ಲಿ ತುಂಬಿಕೊಂಡು ನಮ್ಮಲ್ಲಿರುವ ಮನುಷ್ಯತ್ವ ಧರ್ಮ ಅದು ಅಪಾಯದಲ್ಲಿದೆ. ನಾವು ನಿಜವಾಗ್ಲೂ ಮನುಷ್ಯತ್ವವನ್ನ ಕಳೆದುಕೊಳ್ತಾ ಇದೀವಿ. ಇಂತಹ ಸಾರ್ವಜನಿಕ ಉತ್ಸವವನ್ನ ಯಾಕೆ ಪ್ರಾರಂಭ ಮಾಡಿದ್ರು, ಅದರ ಹಿನ್ನೆಲೆ ಏನು ಅನ್ನೋದು ತಿಳ್ಕೊಂಡು ಆಮೇಲೆ ಅದನ್ನ ಆಚರಣೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಿ ಆಚರಣೆ ಮಾಡ್ತಕ್ಕಂಥ ಉತ್ಸವ ಅದು ಉತ್ಸವ ಆಗಲ್ಲ, ತಿಳ್ಕೊಂಬಿಡ್ರಿ. ಮುಸ್ಲಿಂ ಧರ್ಮಕ್ಕೂ ಸಪೋರ್ಟ್ ಮಾಡಲ್ಲ, ಹಿಂದೂ ಧರ್ಮಕ್ಕೂ ಸಪೋರ್ಟ್ ಮಾಡಲ್ಲ. ನಾನು ಏನಿದ್ರು ಮನುಷ್ಯತ್ವ ಧರ್ಮಕ್ಕೆ ಸಪೋರ್ಟ್ ಮಾಡ್ತೀನಿ. ಯಾವ ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ ನಾನು. ಉತ್ಸವ ಮಾಡ್ತೀರಾ ಮಾಡಿ, ಇನ್ನೊಬ್ರಿಗೆ ತೊಂದರೆ ಕೊಡಬೇಡಿ. ಶಾಂತಿಯುತವಾಗಿ ಮಾಡ್ರಿಲ್ಲ, ಯಾರು ಬೇಡ ಅಂತಾರ. ನಮಸ್ಕಾರ.